ಏನ್ ಬಿಜೆಪಿಯವರು ಕೀ ತಗೊಳ್ಳೋರ್ವಾ ಬಿಜೆಪಿಯವರು ಎರಡು ಸಾವಿರ ರೂಪಾಯಿ ತಗೊಳ್ಳೋಲ್ವಾ ಬಿಜೆಪಿಯವರು ಬಸ್ನಲ್ಲಿ ತಿರ್ಗಡರ್ವಾಬಾಬ್ ಅದು ವಾಪಸ್ ತಕೊ ಬಿಡ್ತೀವಿ ಈಗ ಏನ್ ಇಲ್ಲ ಈಗ ಹಿಜಾಬ್ ನಿಜಾಬ್ ಹಾಕೊಂಡು ಹೋಗ್ಬೋದು ಈಗ ಗೊತ್ತಾಯ್ತಾ ಹಾಂ ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು ಈಗ ಡ್ರೆಸ್ ಹಾಕೊಳ್ಳೋದು ಊಟ ಮಾಡೋದು ನಿಮಗೆ ಸೇರುತ್ತೆ ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ ನೀವು ಯಾವ ಡ್ರೆಸ್ ಹಾಕತ್ತಿ ಹಾಕಳಪ್ಪ ನೀವು ಯಾವ ಊಟ ಮಾಡ್ತೀಯೋ ಮಾಡು ನನಗೆ ಯಾಕೆ ನಾನು ಊಟ ಮಾಡೋದು ನಾನು ಮಾಡ್ತೀನಿ ನೀವು ಊಟ ಮಾಡೋದು ನೀವು ಮಾಡ್ತೀಯ ಅದು ನಿಮ್ಮ ತಕ್ಕ ನನ್ನ ನಂಬರ್ ವೆರಿ ಸಿಂಪಲ್ ವೆರಿ ಸಿಂಪಲ್ ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ ನಿಮ್ ಪ್ಯಾಂಟು ಶರ್ಟ್ ಹಾಕಿದ್ರೆ ಹಾಕೋದು ಅಲ್ವಾ ತಪ್ಪೇನಿದೆ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ